ಬಂಧುಗಳೇ, ನಮಸ್ಕಾರಗಳು. ವಚನಗಳು ಎಂದರೆ ಮನಸ್ಸಿಗೆ ಮುದುವನ್ನು ನೀಡುತ್ತವೆ, ಬಾಳಿಗೆ ಬೆಳಕನ್ನು ಕೊಡುತ್ತವೆ. ವಚನಗಳನ್ನು ನೀವು ಪಾಲಿಸಿದ್ದಾರೆ, ನಿಮ್ಮ ಜೀವನ ಸಾರ್ಥಕ ಅಂತ ಸಾರ ಸತ್ವ ಏನಪ್ಪ ವಚನಗಳಲ್ಲಿ ಅಡಗಿದೆ ಬಂಧುಗಳೇ. ಅಂತ ಸತ್ವವನ್ನು ನಮ್ಮ ವಚನಕಾರರು ತುಂಬಿದ್ದಾರೆ ಬಂಧುಗಳೇ. ಜ್ಞಾನದ ಬಲದಿಂದ ಅಜ್ಞಾನದ ಕೆಡು ನೋಡಯ್ಯ, ಜ್ಯೋತಿಯ ಬಲದಿಂದ, ಜ್ಯೋತಿಯ ಬಲದಿಂದ ತಮಂದದ ಕೆಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೆಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೆಡು ನೋಡಯ್ಯ, ಸತ್ಯದ ಬಲದಿಂದ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೆಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೆಡು ನೋಡಯ್ಯ, ಶರಣರ ಕೂಡಲ ಸಂಗಮ ದೇವನ ಅನುಭಾವದಿಂದ, ಶರಣರ ಕೂಡಲ ಸಂಗಮ ದೇವನ, ಶರಣರ ಕೂಡಲ ಸಂಗಮ ದೇವನ ಅನುಭಾವದಿಂದ.